पद बे बासी चड़ी कल अधि जा अधिवेशन अधिवेशन जा ಿನ ಜನತೆಗೆ ನಮಸ್ಕರಿಸುತ್ತ ನಮ್ಮ ಸವಿತಾ ಸಮಾಜದ ಪದ ಬಳಸಿದ ಮಾಜಿ ಕೇಂದ್ರ ಸಚಿವ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನ ಅವರು ಬಾಗಲಕೋಟೆಯಲ್ಲಿ ನಡೆದ ಒಂದು ಸಭೆಯಲ್ಲಿ ಪದ ಇವತ್ತಿನ ದಿನದಲ್ಲಿ ಸರ್ವ ಸಾರ್ವಜನಿಕರಿಗೆ ಜನಪ್ರತಿನಿಧಿಗಳಿಗೆ ಸರ್ಕಾರಿ ಅಧಿಕಾರಿಗಳಿಗೆ ಎಲ್ಲೆಲ್ಲಿ ಗೊತ್ತಿಲ್ಲ ನಿಷೇಧ ಆಗಿದೆ ಹೇಳಿ ಆದರೂ ಕೂಡ ಅವರು ಒಂದು ನಮ್ಮ ಸಮಾಜದ ಒಂದು ನಿಷೇಧಿತ ಪದವನ್ನು ವ್ಯಂಗ್ಯವಾಗಿ ಬಳಸಿ ಒಂದು ಸಭೆಯಲ್ಲಿ ಅವಮಾನಿಸಿದ್ದಾರೆ ಅವರಿಗೆ ಇವತ್ತಿನ ದಿವಸ ಇಡೀ ನಮ್ಮ ಕರ್ನಾಟಕ ರಾಜ್ಯ ಸವಿತಾ ಸಮಾಜ ಕುಲ ಬಾಂಧವರು ಅವರಿಗೆ ಧಿಕ್ಕಾರ ಹೋಗಿದ್ದಾರೆ ಇವತ್ತಿನ ದಿವಸ ಕಲಬುರಗಿ ಜಿಲ್ಲಾ ಸವಿತಾ ಸಮಾಜದ ವತಿಯಿಂದ ನಮ್ಮ ಸ್ವಾಭಿಮಾನ ಸಮಾಜದ ಒಂದು ಕುಲವೃತ್ತಿಗೆ ಕುಲ ಬಾಂಧವರಿಗೆ ಅವಮಾನಿಸಿದ ಬಸನಗೌಡ ಪಾಟೀಲ್ ಯತ್ನ ಅವರಿಗೆ ಧಿಕ್ಕಾರ ಧಿಕ್ಕಾರಕ್ಕ ಕೊಡ್ತೇವೆ ಯಾಕಂದ್ರೆ ಸರ್ ಒಬ್ಬರು ಜನ ಇದೆ ನಮ್ಮ ಒಂದು ಅವಮಾನ ನಿಮ್ಮ ಹತ್ರ ತೋರ್ತೇವೆ ನೀವು ನ್ಯಾಯ ಕೊಡಿಸ್ಬೇಕು ಆ ನ್ಯಾಯ ಕೊಡಿಸಿದವರೇ ನಮ್ಗೆ ಅವಮಾನಿಸ್ತೀರಿ ಅಂದ್ರೆ ಇದು ಯಾವ ನ್ಯಾಯ ಸರ್ ಇದು ಯಾವ ನ್ಯಾಯ ಪ್ರತಿಯೊಬ್ಬರು ಅವಮಾನಿಸ್ತಾರೆ ಕ್ಷಮಾಚಿಸ್ತಾರೆ ಅವಮಾನಿಸ್ತಾರೆ ಕ್ಷಮೆ ಹಚ್ರೆ ನಮ್ಮ ನ್ಯಾಯ ವ್ಯವಸ್ಥೆ ನಮ್ಮ ಸಮಾಜಕ್ಕೆ ಇವತ್ತಿನ ಏನು ಯಾವುದೇ ರಾಜಕೀಯ ಪ್ರಾತಿನಿಧ್ಯ ಇಲ್ಲ ರಾಜಕೀಯವಾಗಿ ಪ್ರಾತಿನಿಧ್ಯ ಇಲ್ಲ ಅದಕ್ಕೆ ನಾವು ನಮ್ಗೆ ಅವಮಾನಿಸ್ತಾ ಇದ್ರ ಏನ್ ಕಾರಣ ಇವತ್ತಿನ ದಿವಸ ಶಾಸಕ ಬಸನಕ ಪಾಟೀಲ್ ನಾಯಕ ರಾಜ್ಯ ಸರ್ಕಾರ ಕೂಡ ಅವರಿಗೆ ಶಿಕ್ಷೆ ಗುರಿಪಡಿಸ್ಬೇಕು ಅವರ ಪಕ್ಷದವರು ಕೂಡ ಶಿಕ್ಷೆ ಗುರಿಪಡಿಸ್ಬೇಕು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸ್ತಾ ಇದೀವಿ ಯಾಕಂದ್ರೆ ನಮ್ ನ್ಯಾಯ ಬೇಕು ಯಾಕಂದ್ರೆ ನಿಷ್ಠ ನಾವು ಈ ಅವಮಾನ ತಗೋಣ ನಮ್ ನಾವು ಕುಲವೃತ್ತಿ ಮಾಡ್ಕೊಂತ ಜೀವನ ಸಾಕಿಸ್ತಾ ಇದ್ವಿ ಇವತ್ತಿನ ದಿವಸ ನಾವು ಶಾಂತಿಯುತವಾಗಿ ಎಲ್ಲಾ ಮಹಾನ್ ಪುರುಷರ ಭಾವಚಿತ್ರಕ್ಕೆ ಮಾಲಪಣೆ ಮಾಡಿ ಶಾಂತಿಯುತವಾಗಿ ನಾವು ಒಂದು ಪ್ರತಿಭಟನೆ ಮಾಡಿದೀವಿ ಕಾರಣ ನಾವು ಶಾಂತಿಯುತರು ನಾವು ಶಾಂತಿಯುತರು ಶಾಂತಿಯುತವರು ಶಾಂತಿಯುತರು ಶಾಂತಿಯುತವಾಗಿದ್ದೀವಿ ಯಾಕೆ ನಮ್ಗೆ ಅವಮಾನಿಸ್ತಾ ಇದೀರಾ ನಮ್ಮ ನ್ಯಾಯ ಬೇಕು ನಾವು ನೋಡಬೇಕು ನಮ್ಮ ಸಮುದಾಯದಲ್ಲಿ ಮಹಾಪದ್ಮನಾಭಾನಂದ ಮಹಾಪದ್ಮಾನಂದ ರಾಜವಂಶಸ್ಥರು ಕಳ್ಚೂರಿ ವಂಶಸ್ಥರು ಚಂದ್ರಗುಪ್ಪ ಮೂರವರು ಆಚಾರ್ಯ ಉಪಾಲಿ ಶಿವಾಜಿ ಮಹಾಲಿ ಬಿಜಾ ಮಹಾರಾಜರು ಇಷ್ಟೆಲ್ಲ ಮಹಾನ್ ಇದಾರೆ ಯಾಕೆ ನಮ್ಮ ನಮ್ಮ ಇತಿಹಾಸ ಒಂದು ಮುಚ್ಚಿಡ್ತಾ ಇದೀರಾ ಯಾಕ ನಮ್ಮ ಇತಿಹಾಸ ನಮ್ಗೆ ಗೊತ್ತಿಲ್ವಾ ಇತಿಹಾಸನ ನೋಡಿ ನಾವು ಯಾವ ಟೈಮ್ ನಾವು ಯಾವ ನಾವು ಯಾವ ರೀತಿ ನಾವು ಯಾವ ರೀತಿ ಇದ್ದೀವಿ ಯಾವ ರೀತಿಯಿಂದ ಬಂದು ಬಂದಿವೆ ಪ್ರಸ್ತುತ ನಮ್ಮ ಹತ್ರ ಸಮುದಾಯದ ಜನಸಂಖ್ಯೆ ಕಡಿಮೆ ಇದೆ ಕಡಿಮೆ ನಮಗೆ ಈ ಇತರ ಹವಾಮಾನ ಮಾಡಿಸ್ತಾ ಇದ್ದೀರಾ ಇಲ್ಲ ಸರ್ ನಾವು ರಾಜ್ಯಾದ್ಯಂತ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ ಇಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ ನಾವು ಇಪ್ಪತ್ತು ಲಕ್ಷ ಜನಸಂಖ್ಯೆ ನ್ಯಾಯ ಬೇಕಾದ್ರೆ ನಮಗೆ ಇವತ್ತಿನ ದಿವಸ ಚಳಿಗಾಲ ಅಧಿವೇಶನದಲ್ಲಿ ಜಾತಿ ನಿಂದನೆ ಕಾಯ್ದೆ ಜಾರಿಗೆ ಮಾಡೇಬೇಕು ರಾಜ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಕಾಯಿ ಮನವಿ ಸಾಕಾಯ ಸರ್ ನಮ್ಗೆ ಹವಾಮಾನ ಎಷ್ಟು ಅಂತ ತೋಬೇಕು ನಾವು ಎಷ್ಟು ಅಂತ ತೊಳ್ಕೊಬೇಕು ನಾವು ಹಾ ನಮ್ ನ್ಯಾಯ ಕೋರ್ಸ್ರಿ ನಮ್ ನ್ಯಾಯ ಕೋರ್ಸ್ರಿ ಚಳಿಗಾಲ ಅಧಿವೇಶನದಾಗ ನಮಗೆ ಪ್ರದೇಶದಾಗ ಜಾರಿಗೆ ಆಗಿಲ್ಲ ಕಾಯ್ದೆ ನಮ್ಮ ಕರ್ನಾಟಕದಲ್ಲೂ ಮಾಡ್ರಿ ಕರ್ನಾಟಕದಲ್ಲೂ ನಮ್ಮ ನಾಯಕ ಜಾತಿಯಿಂದ ಕರ್ನಾಟಕ ಜಾರಿಗೆ ಮಾಡಿ ಮುಖ್ಯಮಂತ್ರಿಗೆ ಮಾನ್ಯ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕಾಯಕಾಯ ಮನವಿ ನಾನು ಕಳೆದ ಒಂದು ತಿಂಗಳ ಹಿಂದೆ ಒಂದು ಕಲಬುರಗಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಒಂದು ಪಠ್ಯ ಪುಸ್ತಕದಲ್ಲಿ ಒಂದು ನಿಷೇಧಿತ ಪದ ಬಳಸಿದಕ್ಕೆ ಸಚಿವರು ತಕ್ಷಣ ಸ್ಪಂದಿಸಿ ಒಂದೇ ತಾಸಲ್ಲಿ ಒನ್ ಅವರಲ್ಲಿ ಆ ಪುಸ್ತಕನ ಬಿಡುಗಡೆ ಮಾಡಲಾರ್ದಂಗೆ ಆ ಪುಸ್ತಕ ಬೇರೆ ಅದನ್ನ ಬಿಡುಗಡೆ ಮಾಡ್ಲಂ ತಡೆ ಹಿಡಿದು ಆ ಅಧ್ಯಾಯವನ್ನು ತೆಗೆಸಿದ್ದಾರೆ ಮಾನ್ಯ ಉಸ್ತುವಾರಿ ಸಚಿವರೇ ನಾವು ತಮ್ಮಲ್ಲಿ ಕಳಕಳಿ ಮನೀವಿ ಹಾಗೂ ನಮ್ಮ ಕಲಬುರಗಿ ಜಿಲ್ಲೆ ಎಲ್ಲಾ ಶಾಸಕರಿಗೆ ಕಳ್ಕೋ ಏನಂದ್ರೆ ನಮಗೆ ಬಹಳ ಅನ್ಯಾಯ ಆಗ್ತದೆ ಅವಮಾನ ಆಗ್ತದೆ ದಯವಿಟ್ಟು ನಮಗೆ ನಮಗೆ ನ್ಯಾಯ ಕೊಡಿಸಿ ಚಳಿಗಾಲದ ಅಧಿವೇಶನದಲ್ಲಿ ನಮ್ಗ ಜಾತಿ ನೋಂದನ ಕಾಯ್ದೆ ಜಾರಿಗೆ ತಗೊಂಬರ್ರಿ ಜಾತಿ ನೋಂದನ ಕಾಯ್ದೆ ಜಾರಿಗೆ ತಗೊಂಬರ್ರಿ ನಾವು ನಮ್ಮ ಒಂದು ಎಲ್ಲ ಇಡೀ ಸಮಸ್ತ ಸಮಸ್ತ ಕಲಬುರಗಿ ಜಿಲ್ಲೆಯ ಒಂದು ಕ್ಷೌರಿಕ ವೃತ್ತಿಯರು ಕ್ಷೌರಿಕ ವೃತ್ತಿ ಬಾಂಧವರಿಂದ ತಮ್ಮಲ್ಲಿ ಕಳಕಾಯ ಮನೆವಿ ನಾವು ಬೆಳಗ್ಗೆ ಎದ್ದು ವೃತ್ತಿ ಮಾಡ್ತೀವಿ ಜಾತಿ ಭೇದ ಇಲ್ಲದೆ ತಲೆ ತಲಾಂತರಗಳಿಂದ ಅಂತರಗಳಿಂದ ಮಾಡ್ಕೊಕೋ ಇವತ್ತಿನ ದಿವಸ ನಮ್ಮ ಜಾ ನಮ್ಮ ಕುಲವೃತ್ತಿಯನ್ನು ಬೇರೆ ರಾಜ್ಯದವರು ಬಂದು ಕಾಣಿಸ್ತಾ ಇದ್ದಾರೆ ಕಾರಣ ಯಾಕಂದ್ರೆ ದಯವಿಟ್ಟು ನಾನು ಹೇಳ್ತಾ ಇದ್ದೇನೆ ಅಂದ್ರೆ ನಾವು ಎಷ್ಟೆಂತ ತಡ್ಕೋಬೇಕು ಎಲ್ಲರೂ ತಡ್ಕೋಬೇಕು ಈ ಅವಮಾನಗೂ ತಡ್ಕೋಬೇಕು ಜಾತಿ ಈ ತರ ಒತ್ತನ್ನು ಬೇರೆ ಕಸ್ಕೊಂತ ಇದ್ದಾರೆ ನಮಗ್ ನ್ಯಾಯ ಮಾಡುವ ನಮ್ ನ್ಯಾಯ ಸಿಗ್ಬೇಕಲ್ಲ ಅದಕ್ಕೋಸ್ಕರ ಚಳಿಗಾಲದ ಅಧಿವೇಶನದಲ್ಲಿ ನಮಗ ಜಾತಿ ನಿಂದನೆ ಕಾಯ್ದೆ ಜಾರಿಗೆ ತರಬೇಕು ಬಸವ್ ಪಾಟೀಲ್ ಯತ್ನಾಳ್ ಅವರಿಗೆ ಬಸನ್ಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಯಾಕಂದ್ರೆ ನಾವು ಪೊಲೀಸ್ ದೂರ ಆಗ್ತಾ ಇದೇ ಹತ್ ಹತ್ತಾರು ವರ್ಷಗಳಿಂದ ನಾವು ಎಷ್ಟೋ ಜನ ಪ್ರತಿನಿಧಿ ಒಬ್ಬರು ದೂರ ಕೊಡ್ಕೋಬೇಕು ಇಲ್ಲಿ ತನಕ ಅದಕ್ಕೆ ಯಾವುದು ಫಲ ಸಿಕ್ಕಿಲ್ಲ ನಮಗೆ ನ್ಯಾಯ ಕೊಡಿಸಿ ಬಸನ್ ಪಾಟೀಲ್ ವಿರುದ್ಧ ನಾವು ಧಿಕ್ಕಾರ ಹೋಗ್ತಾ ಇದ್ದೇವೆ ದಯವಿಟ್ಟು ನಮಗೆ ಅವ್ರು ನ್ಯಾಯ ಕೊಡೋರೆ ನಮ್ಗೆ ಅವಮಾನಿಸ್ತಾ ಇದ್ದಾರೆ ಅಂದ್ಮೇಲೆ ಅವ್ರಿಂದ ನ್ಯಾಯ ನಮ್ಗೆ ಯಾವ ರೀತಿ ಸಿಗ್ತೇವೆ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಎರಡ್ನೂರ ಇಪ್ಪತ್ನಾಲ್ಕು ಎಲ್ಲಾ ಶಾಸಕರಿಗೆ ಕೇಳ್ಕೋದಂದ್ರೆ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿಸಿ ರಾಜ್ಯದ ಎಲ್ಲಾ ಕಡೆ ನಮ್ಮ ಸಮುದಾಯದವರಿದ್ದಾರೆ చౌరి కృత్యముదాయ దారిక క్లేశ విన్యాసా దా కొత్త చాలూషన్ అంద జాతి కయూ బసన్ గౌడ పటీల్ యత్నకి శిక్ష ఆగలే నగ్రహస్తాయి समझ निषेधित पद बेसदी केंद्र सचिव हाली शासक बसनगौड़ पाटील बताए निषेधित पद बयस केंद्र सचिव हाली शासक बसनगौड़ पाटील चढ़ी गल अधन जाति निंदे चल के